ಈ ಬಿಜೆಪಿಯ ದುರಾಡಳಿತದಿಂದ ನೀವು ಬೇಸರಗೊಂಡಿದ್ದೀರಾ. ಏನು ಕೆಲಸ ಇಲ್ಲ, ರೈತರಿಗೆ ಆದಾಯ ಇಲ್ಲ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ, ಜನಗಳಿಗೆ ಒಟ್ಟಾರೆ ನೆಮ್ಮದಿ ಶಾಂತಿ ಏನೂ ಇಲ್ಲ. ಇದಕ್ಕಾಗಿ ನಾವು ರಾಜ್ಯ ಸರ್ಕಾರ ಈ ಹಿಂದೆ ಏನು 5 ಗ್ಯಾರಂಟಿಗಳು ಕೊಟ್ಟಿದ್ವಿ, ಅದ್ರ ಮುಖಾಂತರ ಸ್ವಲ್ಪನಾದ್ರೂ ನಿಮ್ಮ ಕಷ್ಟಕ್ಕೆ ನೆರವಾಗಿದ್ದೀವಿ ಅಂತ ನಾನಾದ್ರೂ ತಿಳ್ಕೊಳ್ತಾ ಇದ್ದೀನಿ. ಆಗಿದೆಯಾ ಇಲ್ವಾ ನಿಮ್ಗೆ? ಹೆಣ್ಣು ಮಕ್ಕಳಿಗೆ 2000 ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ. ಉದ್ಯೋಗಕ್ಕೆ ಅರಸಿಕೊಂಡು ಹೋಗುವ ನಿರುದ್ಯೋಗಿಗಳಿಗೆ ಸಿಸಿ ವತಿಯಿಂದ ಮತ್ತೊಂದು ಪ್ರಣಾಳಿಕೆ ಬಿಡುಗಡೆ ಮಾಡಿ ನಿಮಗೆಲ್ಲ ಒಂದು 25 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅದರಲ್ಲಿ ಬಹು ಮುಖ್ಯವಾದ ಕೊಡ್ತಾ ಇದೀವಿ ರಾಜ್ಯ ಸರ್ಕಾರದಿಂದ. ಕೇಂದ್ರ ಸರ್ಕಾರದಿಂದ ಹೆಣ್ಣು ಮಕ್ಕಳಿಗೆ 8,000 ರೂಪಾಯಿ ತಿಂಗಳಿಗೆ ಕೊಡ್ತಾರೆ. ಸೊ ಒಟ್ಟಾರೆ 10,000 ರೂಪಾಯಿ ನಿಮ್ಮ ಮನೆಗೆ. ರೈತರು ಏನು ಸಾಲ ಮಾಡಿದ್ದಾರೆ ಬ್ಯಾಂಕುಗಳಲ್ಲಿ, ಅದೆಲ್ಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಮಿಡಿಯೇಟ್ 30 ಲಕ್ಷ ಯುವಕರಿಗೆ ಉದ್ಯೋಗಗಳಂತೆ ಸುಮ್ನೆ 2 ಕೋಟಿ ಕೊಡ್ತೀವಿ ಅಂತ ಹೇಳಿ ವರ್ಷಕ್ಕೆ ನಾವು 30 ಲಕ್ಷ ಇಮಿಡಿಯೇಟ್ ಆಗಿ ಸಾಧ್ಯವಾದಷ್ಟು ಯುವಕರಿಗೆ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಕೇಂದ್ರದಲ್ಲಿ ಬಂದ್ರೆ ಇವೆಲ್ಲ ಮಾಡೇ ಮಾಡ್ತೀವಿ. ನಾವು ನುಡಿದಂತೆ ನಡೆದಿದ್ದೇವೆ, ಇನ್ನು ಮುಂದೆನೂ ನಡೀತೀವಿ. ಬಂಧುಗಳೇ, ನಿಮ್ಮ ಗುರುತು ಸೀರಿಯಲ್ ನಂಬರ್ 1 ವೋಟ್ ಹಾಕಿ ನನ್ನ ಪಾರ್ಲಿಮೆಂಟ್ ಕಳಿಸ್ಕೊಡಿ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರವನ್ನ 45 ವರ್ಷಗಳಿಗಿಂತ ಹೆಚ್ಚು ಸಮಯ ತಮ್ಮ ಸುದೀರ್ಘವಾದಂತಹ ರಾಜಕೀಯ ಪಯಣದಲ್ಲಿ ಕಾಂಗ್ರೆಸ್ಗೆ ಭದ್ರಕೋಟೆಯಾಗಿ ನಿರ್ಮಿಸಿರ್ತಕ್ಕಂಥದ್ದು ಸನ್ಮಾನ್ಯ ವಿ ಮುನಿಯಪ್ಪಣ್ಣವರು. ಇವತ್ತು ವಿ ಮುನಿಯಪ್ಪಣ್ಣವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರಾಗಿ ಮತ್ತೊಮ್ಮೆ ನೇಮಕ ಆಗಿದ್ದಾರೆ ವಿ ಮುನಿಯಪ್ಪಣ್ಣವರು. ಈ ಒಂದು ಕಾಂಗ್ರೆಸ್ ಪಕ್ಷದ ಭದ್ರವಾದಂತ ಭವನವನ್ನ ನಿರ್ಮಿಸಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಆಂಜನಪ್ಪನವರಿಬ್ಬರು ಒಟ್ಟಿಗೆ ಬಂದಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇವತ್ತು ಪಕ್ಷ ಉಳಿದ್ರೆ ಕಾರ್ಯಕರ್ತರಿಗೆ ಉಳಿದು ಕಾರ್ಯಕರ್ತರು ಉಳಿದ್ರೆ ಸಾಧ್ಯ ಆಗುತ್ತೆ. ಅದರಿಂದ ಬಂಧುಗಳೇ, 10 ತಿಂಗಳಿಂದ ನಡೆದಿರ್ತಕ್ಕಂಥ ಘಟನೆಗಳನ್ನ ಮರೆತು ಇಬ್ಬರು ನಾಯಕರು ಇವತ್ತು ಒಟ್ಟಾಗಿ ಕಾಂಗ್ರೆಸ್ ಪಕ್ಷವನ್ನ ಉಳಿಸುವಂತದ್ದಕ್ಕೆ ಇವತ್ತು ಇಬ್ಬರು ಒಗ್ಗಟ್ಟಾಗಿ ಬಂದು ಕಾಂಗ್ರೆಸ್ ಪಕ್ಷದ ಗತ ಮುಂದೆ ಇವತ್ತು ಒಗ್ಗಟ್ಟಾಗಿ ಬಂದು ನಾವೆಲ್ಲರೂ ಬಂದು ನಿಂತಿದ್ದೇವೆ. ಬಂಧುಗಳೇ, 26ನೇ ತಾರೀಕು ನಡೀತಾ ಇರ್ತಕ್ಕಂಥ ಚುನಾವಣೆ ಈ ದೇಶದ ಪ್ರಜಾಪ್ರಭುತ್ವವನ್ನ ಉಳಿಸ್ತಕ್ಕಂಥ ಒಂದು ಚುನಾವಣೆ ಆಗ್ತಾ ಇದೆ ಬಂಧುಗಳೇ. ಏನು 10 ವರ್ಷವನ್ನ ಆಳ್ತಾ ಇದೆ. 2014ರಲ್ಲಿ ಏನೇನು ಭರವಸೆಯನ್ನ ಕೊಟ್ಟಿದ್ರು, ಇವತ್ತು ಬಡವರ ಬದುಕಿನಲ್ಲಿ ಬಡವರಿಗಾಗಿ ನಾವು ಸರ್ಕಾರ ಅಂತ ಹೇಳಿ ಹೇಳಿ ಬಂದಂತವರು 2 ಕೋಟಿ ಉದ್ಯೋಗ ಕಲ್ಪಿಸ್ತೀವಿ. 10 ವರ್ಷ ಕಳೆದಿದೆ, 20 ಕೋಟಿ ಉದ್ಯೋಗ ಎಲ್ಲೋಯ್ತು ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಕೇಳಬೇಕಾಗತ್ತೆ. ರೈತರ ಬದುಕಿನಲ್ಲಿ
ಅಂತ ನಡ್ಕೊಳ್ಳೋ ಪಕ್ಷ ಅದ್ಯಾವುದೇ ಪಕ್ಷ, ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ. ಅದು ಕಾಂಗ್ರೆಸ್ ಪಕ್ಷದ ಹಿಂದೆ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಕಡೆ ಹೇಳ್ತಿದ್ವಿ, ನಾವು 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ. 5 ಗ್ಯಾರಂಟಿಗಳನ್ನ ಇವತ್ತು ಕೊಡೋದ್ರ ಮುಖಾಂತರ ಇವತ್ತು ಎಲ್ಲರೂ ಜನಮನ್ನಣೆ ಗಳಿಸಿದ್ದೀವಿ. ಅದೇ ಮೋದಿಜಿಯವರು ಹೇಳ್ತಿದ್ರು, ಅಚ್ಚೇ ದಿನ ಆಯೋಗ, ಅಚ್ಚೇ ದಿನ ಆಯೋಗ ಅಂತ. ಎಲ್ಲರ ಅಕೌಂಟ್ಗೆ 15 15 ಲಕ್ಷ ಬರುತ್ತೆ ಅಂತ. ಬಂದಿದೆ ಎಲ್ಲರ ಅಕೌಂಟ್ 15 15 ಲಕ್ಷ? ಯಾರಿಗೂ ಬರಿಲ್ಲ, ಬರೋದು ಇಲ್ಲ ಅದು. ಅದೇ ನಮ್ಮ ಮಾತು ಖಂಡಿತ ಉಳ್ಕೊಳ್ಳುತ್ತೆ. ಅದಕ್ಕೆ ಇವತ್ತು ಹೇಳ್ತಿದ್ದೀವಿ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸರ್ಕಾರ ಬರಬೇಕು ಅಂತಂದ್ರೆ ಇವತ್ತು ಕೆ.ಇ. ಗೌತಮಣ್ಣವ್ರನ್ನ ಗೆಲ್ಲಿಸೋದ್ರ ಮುಖಾಂತರ, ಅವ್ರನ್ನ ಲೋಕಸಭೆಗೆ ಆಯ್ಕೆ ಮಾಡೋದ್ರ ಮುಖಾಂತರ ನಾವು ಕಾಂಗ್ರೆಸ್ ಏನೇ ಆಗಲಿ ನಾವೆಲ್ಲರೂ ಪಣ ತೊಟ್ಟು 1 ಲಕ್ಷಕ್ಕೂ ಹೆಚ್ಚಿನ ವೋಟ್ ಕೊಡೋದ್ರ ಮುಖಾಂತರ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೆಲ್ಲ ಕೂಡ ಕೇಳ್ಕೊಳ್ತಿದ್ದೀವಿ. ಇವತ್ತು ಏನೇ ಆಗಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ಮಾತ್ರ ಬಡವರಿರ್ಲಿ, ಶ್ರೀಮಂತರಿರ್ಲಿ, ಯಾರೇ ಆಗ್ಲಿ ಬಿಜೆಪಿ ಹೊಂದಾಣಿಕೆ ಮಾಡಿದೆ. ಏನ್ ಹೇಳ್ತಾ ಇದೆ ಅಂತಂದ್ರೆ ಇವತ್ತು ಬಡವರೆಲ್ಲ ಆಚೆ ಹೋಗ್ಬೇಕು. ಇವತ್ತು ಏನಿದ್ರು ಶ್ರೀಮಂತರಿಗೆ ಮಾತ್ರ, ಅಂಬಾನಿ, ಅದಾನಿ ಅಂತವ್ರಿಗೆ ಮಾತ್ರ ಅಲ್ಲಿ ಜಾಗ, ಬಡವರು ಬಗ್ಗರಿಗೆ ಯಾರಿಗೂ ಜಾಗ ಇಲ್ಲ ಅಲ್ಲಿ. ಅದಕ್ಕೋಸ್ಕರ ಹೇಳ್ತಿದ್ದೀವಿ ಇವತ್ತು ಕಾಂಗ್ರೆಸ್.
ನಾವು ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಸೈನಿಕ ರೀತಿ ಸಜ್ಜಾಗಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡಗಳು, ತಮ್ಮೆಲ್ಲರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಈ ಪಕ್ಷಕ್ಕೆ ನೀವೇ ಶಕ್ತಿ. ನೀವು ಕೆಲಸ ಮಾಡಲಿಲ್ಲ ಅಂದ್ರೆ ಬೂತಲ್ಲಿ ಮತ ಬರೋದಿಲ್ಲ. ನಾವೇನ್ ಹೇಳೋಂಥದ್ದನ್ನ ನೀವು ಕೇಳಿಸ್ಕೊಳ್ಳುವಂಥದ್ದು, ಮತ್ತೆ ನಿಮ್ಮ ಬುದ್ಧಿಶಕ್ತಿನ ಉಪಯೋಗಿಸಿ ಮತವಾಗಿ ಪರಿವರ್ತನೆ ಮಾಡೋಂಥದ್ದು, ಮತನ ಪಡ್ಕೊಳ್ಳೋಂಥದ್ರಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದು ಮತನ ಪೆಟ್ಟಿಗೆ ನಿಮಗ್ ಸಲ್ಲಬೇಕು. ಅದು ಗೌತಮ್ರ ಗೆಲುವು ನಿಮ್ಮ ಶ್ರೇಯಸ್ಸು, ನಿಮ್ಮ ಪ್ರಯತ್ನ ಅಂತ ಹೇಳಿ ನಿಮ್ಗೆ ಸಮರ್ಪಣೆ ಮಾಡ್ತೀವಿ. ಬಂಧುಗಳೇ, ಈ ದೇಶದಲ್ಲಿ ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಮೋದಿ ಅವರು ಆ ರೀತಿ ದೇಶ ಅಭಿವೃದ್ಧಿ ಆಗ್ತದೆ, ಯುವಕರ ಕ್ರಾಂತಿ ಮಾಡ್ತೀವಿ, ರೈತರಿಗೆ ಕೃಷಿ ಉತ್ಪನ್ನಗಳಲ್ಲಿ ಕ್ರಾಂತಿ ಆಗ್ತದೆ, ಅವರ ಭಾರತೀಯ ಸೈನ್ಯನ ಬಹಳಷ್ಟು ಬಲಿಷ್ಠಗೊಳಿಸ್ತೀವಿ, ಈ ರೀತಿ ಹಲವಾರು ಮಾತುಗಳನ್ನ ಹೇಳ್ಕೊಂಡು ಗುರುಗಳನ್ನ ಬಣ್ಣ ಬಣ್ಣದ ಮಾತುಗಳನ್ನ ಕತೆಗಳನ್ನ ನಮ್ಗೆ ಪುಂಖಾನುಪುಂಖವಾಗಿ ಹೇಳಿ ಇದುವರೆಗೂ ಅವ್ರ ಅಧಿಕಾರನ ಮುಗಿಸಿದ್ದಾರೆ. ಇವತ್ತು ಸಾಲದ ಅಂಚಿಗೆ ತನ್ನಿಲ್ಸಿರಂತದ್ದು. 60 ವರ್ಷ ದೇಶ ಆಳಿರಂತ ಸರ್ಕಾರಗಳು, ಕಾಂಗ್ರೆಸ್ ಸಮೇತ ಇತರ ಸರ್ಕಾರಗಳೆಲ್ಲಾನು ಸಹ ಮಾಡಿದಂತ ಸಾಲ ಮಾಡಿರಂತದ್ದು 200ಕ್ಕೂ ಹೆಚ್ಚು ಕೋಟಿ. ಇವತ್ತಿನ ದಿನ 240 ಲಕ್ಷ ಕೋಟಿಗೂ ಏನಂತೆ ಪ್ರಧಾನಮಂತ್ರಿಗಳಿಗೆ ಸಿಗ್ತದೆ. ಇದು ನಮಗ್ ಬೇಕಿತ್ತ ಇಂಥವ್ರಿಗೆ ಮತ ಕೊಡಂತದ್ದು? ಇವ್ರಿಗೆ ಕಿಂಚತ್ತು ಬಡವ್ರ ಬಗ್ಗೆ ಕಾಳಜಿ ಇಲ್ಲ, ಬಗ್ಗೆ ಕಾಳಜಿ ಇಲ್ಲ, ದುಡಿಯಂತ ವರ್ಗದ ಬಗ್ಗೆ ಕಾಳಜಿ ಇಲ್ಲ. ಎಲ್ಲೂ ಸಹ ಒಂದು ಅಭಿವೃದ್ಧಿ ಕೆಲಸಗಳನ್ನ ಏನಾದ್ರೂ ಕಂಡಿದ್ಯಾ? ಏನೋ ನೀವೆಲ್ಲ ಪ್ರೀತಿ, ನಂಬಿಕೆ, ವಿಶ್ವಾಸ ಇಟ್ಟು ಕಳೆದ ಅವರ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದ್ರಿ. ಅಧಿಕಾರಕ್ಕೆ ಬಂದ ಕೂಡಲೇ ಗ್ಯಾರಂಟಿಗಳು ಸಿಗ್ತಾ ಇಲ್ಲ ಅಂತಂದ್ರೆ ಅಕ್ಕಿ ನಮಗ್ ಕೊಡೋದಿಲ್ಲ, ಬೇರೆ ವಿಪತ್ತುಗಳು ಬಂದಾಗ ಬೇಕು ಅಂತ ಅನ್ಬಿಟ್ಟು ಅವಾಗ ಕೊಡ್ಲಿಲ್ಲ, ಈಗ ಮಾರಾಟ ಮಾಡಕ್ ಹೊರಟಿದ್ದಾರೆ. ಈ ನೋಡ್ತಾ ಇದೀವಿ, ಈ ದೇಶದಲ್ಲಿ 40 ಕೋಟಿ ಇದ್ದಂತ ಜನಸಂಖ್ಯೆ ಇವತ್ತು 240 ಕೋಟಿ ನಾವಿದ್ದೀರಿ. 140 ಕೋಟಿ, 140ಕ್ಕೆ 60 ವರ್ಷ ದೇಶನ ಕಟ್ಕೊಂಡ್ಬಂದಿರಂತದ್ದು. ಕಾಯಿಲೆ ಕಸಾಲೆಗಳು ಬಂದಾಗ ಪೋಲಿಯೋ ಇರ್ಬೋದು, ಕಾಲ್ರ ಇರ್ಬೋದು, ಇತರ ಸದೃಢವಾದಂತ ಕಟ್ಟಿದಂತದ್ದು ಪಕ್ಷ ಕಾಂಗ್ರೆಸ್ ಪಕ್ಷ. ನಮ್ಗೆ ಭೂಮಿ ಇಲ್ಲ ರೈತರಿಗೆ ಅಂದಾಗ ಇಂದಿರಾ ಗಾಂಧಿ ಅವರು ನಮ್ಗೆ ಭೂಮಿ ಕೊಡ್ತಾರೆ. ನಾವು ಮಾಡಿದಂತ ಬೆಳೆ ಸರಿಯಾಗಿ ಫಸಲು ಬರ್ತಾ ಇಲ್ಲ, ಅದಕ್ಕೆ ಕೃಷಿ ಕ್ರಾಂತಿ ಮಾಡ್ಬೇಕಂತೇಳಿ ಜೋಳದ ಬೀಜನ ತರಿಸಿ ನಮ್ಗೆಲ್ಲ ಕೊಟ್ಟಂತದನ್ನು ಸಹ ಸ್ಮರಿಸಬೇಕಾಗ್ತದೆ. ಎಲ್ಲ ಒಂದ್ ಕಡೆ ಭೂಮಿ ಇದೆ, ವ್ಯವಸಾಯ ಮಾಡಕ್ ಶಕ್ತಿ ಇಲ್ಲ. ಶಕ್ತಿಗೆ ಏನಪ್ಪ ಮಾಡ್ಬೇಕು ಅಂದ್ರೆ ಬ್ಯಾಂಕ್ಗಳಿಗೂ ಸಹ ಕೃಷಿ ಮಾಡಂತವ್ರಿಗೆ, ಸಣ್ಣ ಪುಟ್ಟ ಪ್ರಮಾಣದ ಕಾರ್ಮಿಕರಿಗೆ ಸಾಲ ಕೊಡಂತ ಒಂದು ವಿನೂತನವಾದಂತ ವ್ಯವಸ್ಥೆನ ತಂದು ನಮಗೂ, ನಿಮಗೆ, ನಮ್ಮ ಕುಟುಂಬಗಳಿಗೆ ಶಕ್ತಿ ತುಂಬಿದಂತ ರಾಜೀವ್ ಗಾಂಧಿ ಅವರು. ರಾಜೀವ್ ಗಾಂಧಿ ಅವರು ಅವತ್ತು ಕಂಪ್ಯೂಟರ್ನ ನಮಗೆ ಪರಿಚಯ ಮಾಡಿಕೊಟ್ಟಿಲ್ಲ ಅಂದಿದ್ರೆ ಇವತ್ತು ಮೋದಿ ಸಮುದ್ರದ ಕೆಳಗಡೆ ಮೊಬೈಲ್ ತಗೊಂಡೋಗ್ಬಿಟ್ಟು ಶೂಟ್ ಮಾಡ, ರಿಷಿಕೇಶ್ ಅಲ್ಲೂ ಅಲ್ಲಿ ಸೋಷಿಯಲ್ ಹಿಮಾಲಯದಲ್ಲಿ ಕೂತ್ರು ಹಾಕ್ತಾರೆ, ಸಮುದ್ರದ ಒಳಗಡೆ ಹೋದ್ರು ಹಾಕ್ತಾರೆ. ಅವತ್ತು ಬಿಜೆಪಿ, ಇವತ್ತು ತಂತ್ರಜ್ಞಾನನ ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಪ್ರಚಾರ ಮಾಡ್ಕೊಳ್ತಾರದು ಇಂಥವ್ರು. ಸೊ ಹೇಳಿಕೆ ಮಾಡ್ಕೊಂಡು ಓಡಾಡ್ತಾ ಇರೋಂಥವ್ರು ನಮಗ್ ಬೇಕಾ? ಕೆಲಸ ಮಾಡಂತ ಕಾಂಗ್ರೆಸ್ ಬೇಕಾ ಅಂತ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆನ ನಾವೆಲ್ಲ ಆಚರಣೆ ಮಾಡಿದ್ದೀರಿ ಏಪ್ರಿಲ್ 14. ಏನು ಶಾಂತಿಯಾಗಿ, ಸಮಾಧಾನವಾಗಿ, ನೆಮ್ಮದಿಯಾಗಿ, ಸಮಾನವಾಗಿ ಬದುಕಬೇಕು ಅಂತೇಳಿ ಸಂವಿಧಾನನ ನಮಗೆ ಬರೆದು ಅರ್ಪಣೆ ಮಾಡಿದ್ರು. ಉದ್ದಗಲಕ್ಕೂ ಅನುಷ್ಠಾನ ಮಾಡಿ ಅದು ಗೌರವ ಕೊಟ್ಕೊಂಡು ಎಲ್ಲರನ್ನೂ ಸಹ ಜೊತೆಲಿ ತಗೊಂಡೋಗಂತ ಕೆಲಸ. ರಾಜಕಾರಣ, ಧರ್ಮದ ರಾಜಕಾರಣ, ಕೋಮು ರಾಜಕಾರಣ, ಅಭಿವೃದ್ಧಿ ಶೂನ್ಯ. ಈ ರೀತಿ ರಸ್ತೆಗಳೆಲ್ಲ ಸಾಕಷ್ಟು ಮಟ್ಟದಲ್ಲಿ ಅಭಿವೃದ್ಧಿ.